ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ವೃಶ್ಚಿಕ ರಾಶಿ ಸಂಜಾತರಾದಂತಹ ವಿಶಾಖ, ಅನುರಾಧ ಹಾಗೂ ಜ್ಯೇಷ್ಠ ಮೂರು ನಕ್ಷತ್ರ ಸಂಜಾತರಿಗೂ ಈ ತಿಂಗಳು ಬಹಳಷ್ಟು ಅಡೆತಡೆಗಳು, ವಿಘ್ನಗಳು ಹಾಗೂ ಯಾವುದೇ ಕೆಲಸ ಕಾರ್ಯಗಳೂ ಸಹಿತ ಬಹಳ ಕಷ್ಟಪಟ್ಟು ಹಲವಷ್ಟು ಬಾರಿ ಪ್ರಯತ್ನಿಸಿ ನಂತರ ಆ ಒಂದು ಕೆಲಸ ಕಾರ್ಯಗಳು ಕೈಗೂಡುವಂತಹ ಸಾಧ್ಯತೆ ಇದೆ. ಏಕೆಂದರೆ ಪಂಚಮದಲ್ಲಿ ಸಂಚರಿಸುತ್ತಿರುವ ಶನೈಶ್ಚರನ ಗೋಚಾರ ಫಲ ಹಾಗೂ ಅರ್ಧಾಷ್ಟಮದಲ್ಲಿ ರಾಹುವಿನ ಗೋಚಾರವಿದ್ದು ಅನಿರೀಕ್ಷಿತವಾಗಿ ಹಲವು ಬಗೆಯ ವಿಘ್ನಗಳು ನಿಮ್ಮ ಕೆಲಸ ಕಾರ್ಯಗಳನ್ನು ನಿಧಾನವಾಗಿಸಬಹುದು ಅಥವಾ ನೀವು ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ದರೂ ಸಹಿತ ನಿರೀಕ್ಷಿತ ಫಲಗಳು ನಿಮಗೆ ಸಿಗಲಾರದಂತಹ ಸಾಧ್ಯತೆಗಳೇ ಹೆಚ್ಚಿದೆ. ಯಾವಾಗ ಐದನೇ ಮನೆಯ ಶನಿ ಹಾಗೂ ಎಂಟನೇ ಮನೆಯ ಗುರು, ಕರ್ಮಸ್ಥಾನದ ಸಿಂಹರಾಶಿಯ ಕೇತುವಿನ ಸಂಚಾರ ಮತ್ತು ಅರ್ಧಾಷ್ಟಮದಲ್ಲಿ ರಾಹುವಿನ ಸಂಚಾರವೇನಿರುತ್ತದೋ ಅದರ ಒಂದು ಪರಿಣಾಮದಿಂದಾಗಿ ಈ ತಿಂಗಳಲ್ಲಿ ವ್ಯತಿರಿಕ್ತವಾದಂತಹ ಫಲಗಳನ್ನು ನೀವು ಅನುಭವಿಸುವ ಸಾಧ್ಯತೆ ಇದೆ. ಹಾಗೆಂದು ನೀವೇನು ಎದೆಗುಂದು ಧೈರ್ಯವನ್ನು ಬಿಡಬೇಕಾಗಿಲ್ಲ ಅಥವಾ ನಿಮ್ಮ ನಂಬಿಕೆ ಮತ್ತು ಆತ್ಮವಿಶ್ವಾಸಗಳನ್ನು ಕಡಿಮೆಯಾಗುವಂತಹ ನೀವು ಯೋಚಿಸುವುದು ತರವಲ್ಲ. ವೃಶ್ಚಿಕ ರಾಶಿ ಸಂಜಾತರ ಪ್ರಧಾನ ಗುಣವೇನೆಂದರೆ ನೀವು ಹಠಮಾರಿಗಳು ಹಾಗೂ ಹಿಡಿದ ಕೆಲಸವನ್ನು ಸಂಪೂರ್ಣವಾಗಿ ಆ ಕೆಲಸ ಆಗುವವರೆಗೂ ಛಲ ಹಾಗೂ ಹಠದಿಂದ ಆ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ನಿಮ್ಮ ಒಂದು ಕಾಯಕ ಪ್ರಜ್ಞೆ ಏನಿದೆ, ಇದು ಬೇರೆಲ್ಲ ರಾಶಿ ಸಂಜಾತರಿಗೂ ಒಂದು ಮಾದರಿಯಾದಂತಹ ಗುಣವಾಗಿದೆ. ಸಮಯವು ಹಾಗೂ ಗ್ರಹಚಾರವು ನಿಮಗೆ ವ್ಯತಿರಿಕ್ತವಾಗಿದ್ದರೂ ಸಹಿತ ನೀವದನ್ನು ಛಲ ಬಿಡದೆ ತಾರ್ಕಿಕ ಅಂತ್ಯದವರೆಗೂ ಕೊಂಡೊಯ್ಯಲಿದ್ದೀರಿ. ಈ ವಿಚಾರದಲ್ಲಿ ನಿಮಗೆ ಆಪ್ತೇಷ್ಟರ ಬೆಂಬಲ ಮತ್ತು ನೆರವು ಸಹಿತ ಸಿಗಲಿದೆ.
ಈ ತಿಂಗಳಲ್ಲಿ ನಿಮಗೆ ತಿಂಗಳ ದ್ವಿತೀಯಾರ್ಧದಿಂದ ಆದಿತ್ಯನೂ ಸಹಿತ ಜನ್ಮರಾಶಿಯಲ್ಲೇ ಸಂಚರಿಸುವುದರಿಂದ ಆರೋಗ್ಯ ವಿಚಾರದಲ್ಲಿ ನೀವು ಹೆಚ್ಚಿನ ಜಾಗ್ರತೆಯನ್ನು ವಹಿಸಬೇಕು. ಉದರಬಾಧೆ, ಅಜೀರ್ಣ, ಮಲಬದ್ಧತೆ, ವಾಯು ಪ್ರಕೋಪ, ನರದೌರ್ಬಲ್ಯ ಹಾಗೂ ರಕ್ತ ಸಂಬಂಧಿತ ವ್ಯಾಧಿಗಳು ನಿಮ್ಮನ್ನು ಕಾಡುವಂತಹ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಸ್ವಾಸ್ಥ್ಯ ಸಂರಕ್ಷಣೆಗೆ ಪ್ರಥಮ ಆದ್ಯತೆ ಇರಲಿ. ಒಂದು ನಿಯಮಿತವಾದಂತಹ ಪಥ್ಯಾಹಾರ ಸೇವನೆ, ಸಮಯಕ್ಕೆ ಸರಿಯಾಗಿ ನೀವು ಆಹಾರ ಸೇವನೆ ಮಾಡುವುದು, ಉತ್ತಮ ಆಹಾರ ಸೇವನೆ ಮಾಡುವುದು, ವೈದ್ಯರ ಒಂದು ಸಲಹೆ ಏನಿದೆ ಅದರಂತೆ ಶುಶ್ರೂಷೆ ಪಡೆಯುವುದು ನೀವು ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಈಗ ಯಾವ ರೀತಿಯಾದಂತಹ ಕಷ್ಟ ಕಾಲವಿದೆಯೋ ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಈ ಕಷ್ಟಗಳೆಲ್ಲ, ಆ ಕಷ್ಟದ ಪ್ರಮಾಣವೆಲ್ಲ ಕಡಿಮೆಯಾಗಿ ನಿಮಗೂ ಉತ್ತಮವಾದಂತಹ ಯಶಸ್ಸು ಸಿಗಲಿದೆ. ಈವಾಗಿನಿಂದ ನೀವು ಮಾಡುತ್ತಿರುವಂತಹ ಪ್ರಯತ್ನವೇನಿದೆ ಖಂಡಿತ ಆ ಒಂದು ಪ್ರಯತ್ನವು ನಿಷ್ಫಲವಾಗುವುದಿಲ್ಲ. ನಿಮ್ಮ ಒಂದು ಸರಿಯಾದ ಕಾಲಕ್ಕೆ, ನಿಮ್ಮ ಅವಶ್ಯಕತೆಗೆ ಈಗ ನೀವು ಮಾಡುತ್ತಿರುವಂತಹ ಪ್ರಯತ್ನಗಳು ಖಂಡಿತ ಶುಭ ಫಲಗಳನ್ನು ಕೊಡಲಿದೆ. ಉದ್ಯೋಗಿಗಳಿಗೆ ಕೆಲಸದ ಒತ್ತಡ ಹೆಚ್ಚಾಗಿ ಬಾಧಿಸಬಹುದು. ನಿಮ್ಮ ಮೇಲಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳಿಂದ ಅಸಹಕಾರ ಕೂಡ ನಿಮ್ಮ ಒಂದು ಚಿಂತೆ ಮತ್ತು ವ್ಯಾಕುಲತೆಯನ್ನು ಹೆಚ್ಚು ಮಾಡಲಿದೆ. ಕೌಟುಂಬಿಕ ವಿಚಾರವಾಗಿ ಶಾಂತಿ, ತಾಳ್ಮೆ ಇರಲಿ. ಯಾವುದೇ ಕಾರಣಕ್ಕೂ ರೋಷಾವೇಶದಿಂದ ವರ್ತಿಸಬೇಡಿ. ನಿಮ್ಮ ಸಹನೆಯನ್ನು ಕಳೆದುಕೊಳ್ಳಬೇಡಿ. ವಿದ್ಯಾರ್ಥಿ ವರ್ಗವು ನಿಮ್ಮ ಒಂದು ವಿದ್ಯಾಭ್ಯಾಸದಿಂದ ವಿಚಲಿತರಾಗಿ ಇತರೆ ವಿಚಾರಗಳೆಡೆಗೆ ಆಸಕ್ತಿ ಅಥವಾ ಗಮನ ಹೋಗುವ ಎಲ್ಲ ಸಾಧ್ಯತೆಗಳು ಇದೆ. ಈ ಒಂದು ಲೋಪದ ನಿವಾರಣೆಗಾಗಿ ದಕ್ಷಿಣಾಮೂರ್ತಿ ಪ್ರಾರ್ಥನೆಯನ್ನು ಮಾಡಿರಿ. ವೃಶ್ಚಿಕ ರಾಶಿ ಸಂಜಾತರು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪೀಡಾ ಪರಿಹಾರಾರ್ಥವಾಗಿ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಹಾಗೂ ದಶರಥಕೃತ ಶನೈಶ್ಚರ ಸ್ತುತಿಯನ್ನು ಪಠಿಸಿ. ನಿಮಗೆ ಎಲ್ಲ ಒಳಿತುಂಟಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ಸ್, ಕಾಮೆಂಟ್ಸ್ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾ ಬರುವ ತಿಂಗಳು ಮತ್ತೆ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.